ಅರವಿಂದ ಎಂಬ ಯುವಕನ ಕತೆ ಇದು. ಅವನು ಬಹಳ ಪರಿಶ್ರಮೀ, ಕನಸುಗಳನ್ನು ಹೊತ್ತವನಾಗಿದ್ದ. ತನ್ನ ಕುಟುಂಬವನ್ನು ಉದ್ಧಾರ ಮಾಡಬೇಕೆಂಬ ಗುರಿಯೊಂದಿಗೆ ಅದ್ದೂರಿ ಉದ್ಯೋಗವನ್ನು ಪಡೆಯಲು ಕಠಿಣ ಪರಿಶ್ರಮ ಮಾಡುತ್ತಿದ್ದ. ಆದರೆ ಜೀವನ ಸದಾ ನಮಗೆ ಅನುಕೂಲವಾಗುವುದಿಲ್ಲ. ಅವನ ಎಲ್ಲಾ ಪ್ರಯತ್ನಗಳು ವಿಫಲವಾಗುತ್ತಿದ್ದವು. ಒಮ್ಮೆ ದೊಡ್ಡ ಕಂಪನಿಯ ಕೊನೆಯ ಸುತ್ತಿನ ಸಂದರ್ಶನಕ್ಕೂ ಅರ್ಹನಾಗಿ ಒಬ್ಬ ಸಹೋದರನಂತೆ ನಂಬಿದ್ದ ಸ್ನೇಹಿತನೇ ಆತನಿಗೆ ದ್ರೋಹ ಮಾಡಿ ಅವಕಾಶವನ್ನು ಕಿತ್ತುಕೊಂಡ. ಇದನ್ನು ನೋಡಿದ ಅರವಿಂದ ತೀವ್ರ ನಿರಾಶೆಯಿಂದ ಜೀವನವನ್ನು ಮುಗಿಸಬೇಕೆಂದು ಮನಸ್ಸು ಮಾಡಿದ. ಆ ಸಮಯದಲ್ಲಿ ಒಬ್ಬ ವೃದ್ಧ ಋಷಿ ಗುರು ಅವನಿಗೆ ಎದುರಾದರು. ಅರವಿಂದನ ನೋವನ್ನು ಗಮನಿಸಿದ ಅವರು, ಏನು ಈ ದುಃಖ? ನಿನ್ನನ್ನು ಸೋಲಿಸಿದವನ ಬಗ್ಗೆ ನೀನು ಕೋಪಗೊಳ್ಳಬೇಡ, ನಿನ್ನ ಜೀವನದ ಪಾಠ ಈಗ ಆರಂಭವಾಗಿದೆ ಎಂದರು. ಅರವಿಂದ ಕೋಪದಿಂದ, ಆತನ ದ್ರೋಹದಿಂದ ನಾನು ಏನಾದರೂ ಸಾಧಿಸಬಲ್ಲೆನಾ ಎಂದು ಪ್ರಶ್ನಿಸಿದ. ಗುರು ನಗುತ್ತಾ, ಅರ್ಜುನನನ್ನು ನೆನಪಿಸು. ಭಗವಾನ್ ಶ್ರೀಕೃಷ್ಣನ ಉಪದೇಶವನ್ನು ಜ್ಞಾಪಿಸಿಕೊ. ಜೀವನ ಯುದ್ಧಕ್ಷೇತ್ರವೇ ಸರಿ, ಆದರೆ ನಿನಗೆ ಒಳ್ಳೆಯದಾಗುವುದನ್ನು ಮಾತ್ರ ನಂಬಬೇಕು ಎಂದರು. ಅವರು ಭಗವದ್ಗೀತೆಯ ಕೆಲ ಮಹತ್ವದ ಶ್ಲೋಕಗಳನ್ನು ಉಲ್ಲೇಖಿಸಿದರು. ಕರ್ಮಣ್ಯೇವಾಧಿಕಾರಸ್ತೆ ಮಾಫಲೇಷು ಕದಾಚನ. ನೀನು ಕೇವಲ ನಿನ್ನ ಕರ್ಮಕ್ಕೆ ಹೊಣೆಯಾದವನಾಗಿರು, ಫಲಗಳ ಬಗ್ಗೆ ಚಿಂತಿಸಬೇಡ. ಅದು ಹೇಗೆ ಸಾಧ್ಯ? ಅರವಿಂದ ಕಳವಳದಿಂದ ಕೇಳಿದ. ನೀನು ಸಾಧನೆ ಮಾಡು, ಆದರೆ ಫಲದ ಆವೇಶವನ್ನು ಕೈಬಿಡು. ಯಾರು ಶುದ್ಧ ಹೃದಯದಿಂದ, ಪ್ರಾಮಾಣಿಕತೆಯಿಂದ ದೈವದ ಮೇಲೆ ಭರವಸೆ ಇಟ್ಟು ಕಾರ್ಯನಿರ್ವಹಿಸುತ್ತಾರೋ ಅವರ ಕೈಗೆ ಒಳ್ಳೆಯದಾಗಿ ಫಲ ಬೀಳುತ್ತದೆ. ಗುರುನ ಮಾತುಗಳು ಅರವಿಂದನ ಮನಸ್ಸಿನಲ್ಲಿ ಬೆಳಕು ತಂದವು. ಅವನು ಮತ್ತೊಮ್ಮೆ ಹೊಸ ಉತ್ಸಾಹದಿಂದ ಪ್ರಯತ್ನಿಸಲು ನಿರ್ಧರಿಸಿದ. ಅವನು ತನ್ನ ಕೌಶಲ್ಯವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಲು ಹೊಸ ಕೋರ್ಸುಗಳನ್ನು ಮಾಡಲಾರಂಭಿಸಿದ. ಇನ್ನು 6 ತಿಂಗಳೊಳಗೆ ಅವನನ್ನು ತಿರಸ್ಕರಿಸಿದ್ದ ಕಂಪನಿಗಿಂತ ದೊಡ್ಡ ಸಂಸ್ಥೆಯಿಂದ ಅವಕಾಶ ಬಂದಿದೆ. ಮತ್ತು ಅಚ್ಚರಿಯ ವಿಷಯವೆಂದರೆ, ತನ್ನನ್ನು ಮೋಸಗೊಳಿಸಿದ ಸ್ನೇಹಿತನೇ ಈಗ ಅದೇ ಸಂಸ್ಥೆಯಲ್ಲಿ ಅವನ ಹಿತೇಚ್ಛಕನಾಗಿ ಸಬಾರ್ಡಿನೇಟ್ ಕೆಲಸ ಮಾಡುತ್ತಿದ್ದ. ಇದು ನೋಡಿಯೇ ಅರವಿಂದ ನಗಿದನು. ಈಗ ಅವನು ಗೀತೆ ಹೇಳಿದ ತತ್ವವನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಂಡಿದ್ದ. ನಾನು ಕೋಪಕ್ಕೆ ಬೀಳದೆ, ತಿರುಗಿ ಹೋರಾಡದೆ, ಕೇವಲ ಕರ್ಮಮಾರ್ಗವನ್ನು ಅನುಸರಿಸಿದ್ದರಿಂದ ಇಂದು ನಾನಿಲ್ಲಿ ನಿಂತಿದ್ದೇನೆ ಎಂದು ಅವನು ಹೇಳಿದ. ಯೋಗ ಕರ್ಮಸು ಕೌಶಲಂ. ನಿಮ್ಮ ಕರ್ತವ್ಯವನ್ನು ಶ್ರದ್ಧೆಯಿಂದ, ಕೌಶಲ್ಯದಿಂದ ನಿರ್ವಹಿಸುವುದೇ ಸತ್ಯಯೋಗ. ಅರವಿಂದ, ನೀನು ಈಗ ಜೀವನದ ನಿಜವಾದ ತತ್ವವನ್ನು ಅರಿತುಕೊಂಡೆ ಎಂದು ಗುರು ಸಂತೋಷಪಟ್ಟರು. ಯಶಸ್ಸು ಕೂಡ ಸಂತೋಷವೂ ನಮ್ಮ ಕೈಯಲ್ಲಿದೆ, ಆದರೆ ಅದನ್ನು ಸಾಧಿಸಲು ನಮ್ಮ ಕರ್ಮ ನಮ್ಮ ಬಳಿ ಇರಬೇಕು. ಆಪತ್ತಿನಲ್ಲಿ ನಿರಾಶರಾಗಬೇಡಿ, ಅದು ಹೊಸ ಅವಕಾಶಗಳಿಗೂ ದಾರಿ ಮಾಡುತ್ತದೆ. ಭಗವದ್ಗೀತೆಯ ಪಾಠ ನಮ್ಮ ಜೀವನದ ಯಾವುದೇ ಹಂತದಲ್ಲಿ ಮಾರ್ಗದರ್ಶಿಯಾಗಬಹುದು. ನಂಬಿಕೆ ಇಡೋಣ, ಸಾಧನೆ ಮಾಡೋಣ, ಫಲಗಳ ಬಗ್ಗೆ ಚಿಂತಿಸದೆ ಕರ್ಮಮಾರ್ಗದಲ್ಲಿ ನಡೆಯೋಣ.